ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೀರ್ತಿ. ಇವತ್ತು ಬೆಳಗ್ಗೆ 5:40ರಿಂದ ನನ್ನ ರುಟೀನನ್ನು ಸ್ಟಾರ್ಟ್ ಮಾಡಿದೆ. ಹಂಗೆ ಇಲ್ಲಿ ಬೆಳಗ್ಗೆನೆ ಎದ್ರೂಪಾಯಿ ಮೊದಲು ನೀರು ಕಾಸಕ್ಕೆ ಬಾಯ್ಲರ್ಗೆ ಉರಿ ಹಾಕತ್ತೀನಿ. ಮೊದಲು ನಾ ಏನು ಕೆಲಸ ಮಾಡೋಕತ್ತ ಮೊದಲು ಬಾಯ್ಲರ್ಗೆ ಉರಿನ ಹಚ್ತನು, ಮತ್ತೇನು ಮಾಡ್ಕೋತ ಕುಂಡ್ರಂಗಿಲ್ಲ. ಅಂದ್ರೆ ನೀರು ದೌಡ ಕಾಯಂಗಿಲ್ಲ ಅಂಥೇಳಿ ತಂಡಿ ಐತ್ಲೆ, ಅದಕ್ಕೆ ತಂಡಿ ಇರೋದ್ರಿಂದ ನಾ ದೌಡ ಮೊದಲು ನೀರನ್ನು ಕಾಯಿಸ್ಕೊತನು. ಆಮೇಲೆ ಇಲ್ಲಿ ನೀರು ಕಾಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಇವತ್ತಿನ ರುಟೀನ್ ಹೆಂಗಂತ ತೋರಿಸ್ತನು, ಮತ್ತು ನನ್ನ ಮಗಳ ಪೂಜೆ ಯಾವ ರೀತಿ ಮಾಡ್ಯಾಳು, ಹೆಂಗೆ ಮಾಡತ್ತೀಳು ಅಂತ ತೋರಿಸ್ತನು. ಅದನ್ನು ನೋಡ್ಕೊಂಬನ್ನಿ. ಅಂತ ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸಿಂಪಲ್ ಆಗಿರುವ ಒಂದು ಬದ್ನೆಕಾಯಿ ಪಲ್ಯ ನಾ ಯಾವ ರೀತಿ ಮಾಡ್ತೇನಂತ ನಿಮ್ಗೆ ತೋರಿಸ್ಕೊಡ್ತನು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಮತ್ತು ಇವತ್ತಿನ ರುಟೀನ್ ಹೆಂಗಂತಿ ನೋಡೋಣ ಬರ್ರಿ. ರುಚಿಕರವಾದಂಥ ಬದ್ನೆಕಾಯಿ ಪಲ್ಯ ನಮ್ಮ ಮನೆ ಒಳಗೆ ನಾ ಹೆಂಗೆ ಮಾಡ್ತೇನೋ ಅಂತ ನಿಮ್ಗೆ ತೋರಿಸ್ತನು. ಇದು ಚಪಾತಿಗೆ ರೊಟ್ಟಿಗೆ ಭಾಳ ಚಲೋ ಆತತಿ, ಅನ್ನ ಜೊತೆನೂ ಸೂಪರ್ ಆತತಿ. ನಮ್ಮ ಮನೆ ಒಳಗೆ ಅನ್ನ ಮೊಸರು ಹಾಕೊಂಡು ತಿಂದ್ರೂ ಭಾಳ ಚಲೋ ಆತತಿ. ಇಲ್ಲಿ ನಾನು 2-3 ಉಳ್ಳಾಗಡ್ಡಿ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಶೇಂಗಾ ಕಾಳನ್ನು ಹುರಿದ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬದ್ನೆಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಒಂದು ಬಾಣಲಿ ಒಳಗೆ ಎಣ್ಣೆಯನ್ನು ಕಾಯಿಸ್ಕೊತನು. ಕಾಸ್ಕೊಂಡ ನಂತರ ಮತ್ತು ಇಲ್ಲಿ ಎಣ್ಣೆ ಒಳಗೆ ಜೀರಿಗೆನ ಹಾಕೋತನು. ಆಮೇಲೆ ಕರಿಬೇವು ಸೊಪ್ಪಿತ್ತು, ಅದನ್ನು ಹಾಕ್ಕೊಂಡು ಉಳ್ಳಾಗಡ್ಡಿಯನ್ನು ಭಾಳ ಹೊತ್ತನ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಉಳ್ಳಾಗಡ್ಡಿ ಭಾಳ ಹೊತ್ತು ಫ್ರೈ ಮಾಡೋದಂದ್ರೆ ಇಲ್ಲಿ ಸೂಪರಾಗಿ ಟೇಸ್ಟ್ ಕೊಡ್ತೈತಿ. ಮತ್ತು ಇಲ್ಲಿ ಬದ್ನಿಕಾಯನ್ನು ಮೊದಲ ಎಣ್ಣೆ ಒಳಗೆ ಭಾಳ ಹೊತ್ತನ ಹುರಿಬೇಕು, ಯಾಕಂದ್ರೆ ಎಣ್ಣೆ ಒಳಗೆ ಸ್ವಲ್ಪ ಕುದಿಬೇಕು ಬದ್ನಿಕಾಯಿ ಪಲ್ಯ. ಮತ್ತು ನಾವು ಒಗ್ಗರಣೆಗೆ ಸಾಸ್ವೆ ಹಾಕಿಲ್ಲ, ನಿಮ್ಗೆ ಬೇಕಾದ್ರೆ ಹಾಕೋರಿ. ನನ್ನ ಹತ್ರಗ ಖಾಲಿಯಾಗಿತ್ತು, ಅದಕ್ಕೆ ಹಾಕ್ಕೊಂಡಿದ್ದಿಲ್ಲ ನಾನು. ಆಮೇಲೆ ಇಲ್ಲಿ ಬದ್ನಿಕಾಯಿನ ಭಾಳ ಹೊತ್ತು ಹುರ್ಕೊಂಡು ಅದಕ್ಕೆ ಶೇಂಗಾದ ಪುಡಿಯನ್ನು ಸೇರಿಸ್ಕೋರಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣು ರಸವನ್ನು ಹಾಕೊಳಕತ್ತೀನಿ. ಹುಣಸೆ ಹಣ್ಣು ಹಾಕೋದ್ರಿಂದ ಹುಳಿ ಬರ್ತೈತಿ, ಅದರ ಟೇಸ್ಟ್ ಭಾಳ ರುಚಿ ಆಗ್ತೈತಿ ಅಂತ ಹೇಳಿ ನಾ ಯಾವಾಗೂ ಬದ್ನಿಕಾಯಿ ಪಲ್ಯ ಮಾಡಿದಾಗ ಹುಣ್ಸಿಕಾಯಿ ರಸವನ್ನು ಹಾಕೋತನು. ಮತ್ತು ಇಲ್ಲಿ ನಾನು ನೀರನ್ನು ಆ್ಯಡ್ ಮಾಡಿಲ್ಲ. ಹುಣ್ಸಿಕಾಯಿ ರಸದಾಗ ಇದು ಕುದ್ದೈತಿ. ಸೂಪರಾಗಿರುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ನಮ್ಮ ಮನೆಯೊಳಗೆ ನಾ ಚಪಾತಿ ಜೊತೆ, ಮಸಾಲ ಚಪಾತಿ ಜೊತೆ ನಾವು ತಿಂದೀವಿ. ಮತ್ತು ಇಲ್ಲಿ ಏನು ತೋರ್ಸತ್ತೀನಿ ಅಂದರೆ ನಮ್ಮ ಹೂವಿನ ಗಿಡಗಳ ನೋಡ್ರಿ, ಹೂವು ಆಗಿ ಆಗಿ ಸ್ವಲ್ಪ ಕಡಿಮೆ ಆಗತ್ತಾವ ಈಗ. ಮೊದಲು ಭಾಳ ಹೂವು ಆಗ್ತಿದ್ದು, ಈಗ ಕಡಿಮೆ ಆಗತ್ತಾವು. ಇಲ್ಲಿಗೆ ನನ್ನ ಲಾಗ್ ಮುಗಿಸ್ತೀನಿ. Thank you.